ಚೂಚು ಮತ್ತು ಗೆಳೆಯರ ಕತೆಗಳು.
ಡಾರ್ತಿ ಮಿಸ್ ಚೂಚು, ಚಾಚಾ ಮತ್ತೆ ಅವರ ಎಲ್ಲ ಗೆಳೆಯರಿಗೂ ಒಂದು ಚಂದದ ಪದ ಹೇಳ್ಕೊಟ್ಟಿದ್ರು.
ಮಕ್ಕಳೇ, ನೆನಪಿಡಿ, ನಿಮ್ಗೆ ಯಾರಾದ್ರೂ ಯಾವತ್ತಾದ್ರೂ ಒಳ್ಳೇದ್ ಮಾಡ್ದಾಗ ಅವ್ರಿಗೆ ನೀವು ಧನ್ಯವಾದ ಹೇಳ್ಬೇಕು. ಇದು ತುಂಬಾ ಚಂದದ ಪದ. ಯಾಕಂದ್ರೆ ಯಾರಾದ್ರೂ ನಿಮಗೆ ನೆರವಾದಾಗ ನೀವು ಅವ್ರನ್ನ ಮೆಚ್ಚಿದೀರಾ ಅಂತ ತೋರ್ಸೋಕೆ ಇದು ಒಳ್ಳೆ ದಾರಿ.
ಚೂಚು ಮತ್ತೆ ಚಾಚಾ ಅವರ ಅಮ್ಮ ತಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ರು. ಮಕ್ಳಿಗಾಗಿ ರುಚಿಯಾದ ಅಡುಗೆ ಮಾಡ್ತಿದ್ರು. ಅವ್ರ ಬಟ್ಟೆ ಒಗಿತಿದ್ರು. ಅವ್ರ ಜೊತೆ ಆಟನೂ ಆಡ್ತಿದ್ರು.
<laughs>
ಅವ್ರ ಹೋಮ್ವರ್ಕ್ ಕೂಡ ಮಾಡಿಸ್ತಿದ್ರು. ಚೂಚು ಮತ್ತೆ ಚಾಚಾ ಅವರ ಅಪ್ಪ ಮಕ್ಕಳು ಅವರ ಅಮ್ಮನಿಗೆ ಧನ್ಯವಾದ ಹೇಳ್ತಿರ್ಲಿಲ್ಲ ಅನ್ನೋದನ್ನ ಗಮನಿಸಿದ್ರು.
ನಾನ್ ನಿಮ್ಗಾಗಿ ಪ್ಯಾನ್ ಕೇಕ್ಸ್ ಮಾಡಿದೀನಿ ಮಕ್ಳೇ.
ರುಚಿಯಾಗಿದೆ. ಹ್ಮ್.
ನಿಮಗ್ ನಾಳೆಗ್ ಬೇಕಿರೋ ಬಟ್ಟೆ ಒಗ್ದು ಇಸ್ತ್ರಿ ಕೂಡ ಮಾಡಿಟ್ಟಿದ್ದೀನಿ.
ಹ್ಮ್.
ಚೂಚು ಮತ್ತೆ ಚಾಚಾ ನೆನಪಿಟ್ಕೋಬೇಕು ಅಂತ ಅವರ ಅಪ್ಪ ಬಯಸಿದ್ರು. ಅದಕ್ಕೆ ಅವ್ರು ಒಂದು ಉಪಾಯ ಮಾಡಿದ್ರು. ಅವರ ಕಾರಿನ ಕೀ ಹುಡುಕೊಡೋದಕ್ಕೆ ಚಾಚಾಗೆ ಹೇಳಿದ್ರು.
ಚಾಚಾ, ನನ್ ಕಾರಿನ ಕೀ ಹುಡುಕ್ ಕೊಡ್ತೀಯಾ? ನಂಗೆ ಎಲ್ಲೂ ಕಾಣಿಸ್ತಿಲ್ಲ.
ಆಯ್ತು ಅಪ್ಪ.
ಚಾಚಾ ಅವನ ಅಪ್ಪನ ಕಾರಿನ ಕೀಗಾಗಿ ಹುಡುಕಾಡಿದ.
ಕೀ ಸಿಕ್ದಾಗ ತಗೊಂಡ್ ಹೋಗಿ ಅಪ್ಪನಿಗೆ ಕೊಟ್ಟ.
ನಿಮ್ ಕಾರ್ ಕೀ ಸಿಕ್ತು ಅಪ್ಪ.
ಚಾಚಾ ನೋಡ್ತಾನೆ ಇದ್ದ. ಅಪ್ಪ ಕೀ ತಗೊಂಡ್ ಹೊರಟೆ ಹೋದ್ರು. ಅವರು ಚಾಚಾಗೆ ಧನ್ಯವಾದ ಹೇಳಲೇ ಇಲ್ಲ.
ಹಾ?
ಆಮೇಲೆ ಅವರ ಅಪ್ಪ ಕಾರನ್ನ ತೊಳೆಯೋದಕ್ಕೆ ನೆರವಾಗು ಅಂತ ಚೂಚೂನ ಕರೆದ್ರು.
ಚೂಚು, ಬಾ, ಸ್ವಲ್ಪ ನೀರ್ ಹಾಕು, ನಾನ್ ಕಾರ್ ತೊಳಿತೀನಿ.
ಸರಿ ಅಪ್ಪ.
ಸರಿ ಅಪ್ಪ.
ಅಪ್ಪ ಕಾರ್ ತೊಳಿವಾಗ ಚೂಚು ನೀರ್ ಹಾಕಿದ್ಲು. ಆದ್ರೆ ಕೆಲ್ಸ ಮುಗಿದ್ಮೇಲೆ ಚೂಚು ಅಪ್ಪ ಅವಳಿಗೆ ಧನ್ಯವಾದ ಹೇಳ್ದೆ ಹೊರಟೋದ್ರು.
ಹಾ?
ಸ್ವಲ್ಪ ಹೊತ್ತಾದ್ಮೇಲೆ ಅವರಪ್ಪ ಚೂಚು ಮತ್ತೆ ಚಾಚಾನ ಕರೆದ್ರು. ಗಿಡಗಳಿಗೆ ನೀರ್ ಹಾಕಕ್ ಹೇಳಿದ್ರು.
ಚೂಚು, ಚಾಚಾ, ಸ್ವಲ್ಪ ಗಿಡಗಳಿಗೆ ನೀರ್ ಹಾಕ್ತೀರಾ?
ಆಗ್ಲಿ ಅಪ್ಪ.
ಚೂಚು ಮತ್ತೆ ಚಾಚಾ ಗಿಡಗಳಿಗೆ ನೀರ್ ಹಾಕಿ ಅವರಪ್ಪನ್ಗೆ ನೆರವಾದ್ರು. ಆದ್ರೆ ಕೆಲ್ಸ ಮುಗಿದ್ಮೇಲೆ ಅವರಪ್ಪ ಮಕ್ಕಳಿಗೆ ಮತ್ತೆ ಧನ್ಯವಾದ ಹೇಳಲೇ ಇಲ್ಲ.
ಹಾ?
ಇದು ಹೀಗೆ ಮುಂದುವರಿತು. ಅವರಪ್ಪ ಚೂಚು ಮತ್ತೆ ಚಾಚಾ ಕೈಯಲ್ಲಿ ಕೆಲ್ಸ ಮಾಡಿಸ್ಕೊಳ್ತಿದ್ರು. ಆದ್ರೆ ಒಂದ್ಸಲ ಕೂಡ ಧನ್ಯವಾದ ಹೇಳಲೇ ಇಲ್ಲ.
ಚೂಚು, ಸ್ವಲ್ಪ ಉಪ್ಪಿನ ಡಬ್ಬಿ ತಂದ್ಕೊಡ್ತೀಯಾ? ಚಾಚಾ, ಆ ಬಟ್ಟೆ ತಂದ್ಕೊಡ್ತೀಯಾ?
ಹಾ?
ಚೂಚು ಮತ್ತೆ ಚಾಚಾಗೆ ಒಂದೂ ತಿಳಿಲಿಲ್ಲ. ಅವರಪ್ಪ ಇವರಿಗೆ ಯಾಕ್ ಧನ್ಯವಾದ ಹೇಳ್ತಿಲ್ಲ ಅನ್ನೋದು ಇವರಿಗೆ ಗೊತ್ತೇ ಆಗ್ಲಿಲ್ಲ.
ಚೂಚು, ನಾವ್ ಯಾವ ಕೆಲ್ಸ ಮಾಡಿದ್ರು ಅಪ್ಪ ಧನ್ಯವಾದ ಹೇಳ್ತಾ ಇಲ್ಲ.
ಹೌದು ಚಾಚಾ, ನಾವ್ ಅಪ್ಪಂಗೆ ಎಷ್ಟೊಂದ್ ಹೆಲ್ಪ್ ಮಾಡ್ತಾ ಇದೀವಿ.
ಚೂಚು ಮತ್ತೆ ಚಾಚಾ ಅಪ್ಪನ ಹತ್ರ ಹೋದ್ರು.
ಅಪ್ಪ, ನೀವೇನೋ ಮರೀತಿದ್ದೀರಾ ಅಲ್ವಾ?
ಚೂಚು ಮತ್ತೆ ಚಾಚಾ ಏನ್ ಮಾಡ್ತಿದ್ದಾರೆ ಅಂತ ತಮಗ್ ಗೊತ್ತೇ ಇಲ್ಲ ಅನ್ನೋ ಥರ ಅಪ್ಪ ನಾಟಕ ಆಡ್ತಿದ್ರು.
ಹಾ, ನಾನಾ?
ಹೌದು ಅಪ್ಪ, ನೀವ್ ನಮಗ್ ಧನ್ಯವಾದ ಹೇಳೋದನ್ನ ಮರೀತಿದ್ದೀರಾ.
ಅದು ತುಂಬಾ ಮುಖ್ಯವಾದ ಪದ. ನಾವು ನಿಮ್ಗೆ ಹೆಲ್ಪ್ ಮಾಡಿದ್ದು ಇಷ್ಟ ಆಯ್ತು ಅಂತ ತೋರ್ಸಕ್ಕೆ ನೀವು ಧನ್ಯವಾದ ಹೇಳ್ಬೇಕು.
ಓ ಹೌದಾ? ಆದ್ರೆ ನೀವ್ ಯಾವತ್ತೂ ಧನ್ಯವಾದನ ಹೇಳೇ ಇಲ್ಲ. ಅದರಲ್ಲೂ ನಿಮ್ಮಮ್ಮನಿಗೆ. ನಿಮ್ಮಮ್ಮ ನಿಮಗೋಸ್ಕರ ಎಷ್ಟು ಕೆಲಸಗಳನ್ನ ಮಾಡ್ತಾರೆ.
ಹಾ,
ಹಾ,
ಚೂಚು ಮತ್ತೆ ಚಾಚಾಗೆ ಅವರಪ್ಪ ಯಾಕೆ ಹಾಗ್ ನಡ್ಕೊಂಡ್ರು ಅಂತ ಗೊತ್ತಾಯ್ತು.
ನೀವ್ ಹೇಳಿದ್ ಸರಿ ಅಪ್ಪ. ನಾವ್ ಅಮ್ಮನಿಗ್ ಧನ್ಯವಾದ ಹೇಳೋದನ್ನ ಮರಿತಿದ್ವಿ. ನಿಮ್ಮಿಬ್ರಿಗೂ thanks. ನೀವಿಬ್ರು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀರಾ.
ಆವತ್ತಿಂದ ಚೂಚು ಮತ್ತೆ ಚಾಚಾ ಅವರಪ್ಪ ಅಮ್ಮ ಅವರಿಗೋಸ್ಕರ ಏನೇ ಮಾಡಿದ್ರೂ ಧನ್ಯವಾದ ಹೇಳೋದನ್ನ ಮರೀಲಿಲ್ಲ.
ಇಷ್ಟು ರುಚಿಯಾಗಿರೋ ಸ್ಯಾಂಡ್ವಿಚ್ ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದ ಅಮ್ಮ.
ನನ್ ಟೀ ಶರ್ಟ್ ಒಗದ್ ಕೊಟ್ಟಿದ್ದಕ್ಕೆ ಧನ್ಯವಾದ ಅಮ್ಮ.
ಪರ್ವಾಗಿಲ್ಲ ಮಕ್ಕಳೇ.
ನನ್ ಗಿಟಾರ್ ಸರಿ ಮಾಡಿದ್ದಕ್ಕೆ ಧನ್ಯವಾದ ಅಪ್ಪ.
<laughs> ಪರವಾಗಿಲ್ಲ ಬಿಡಿ ಮಕ್ಕಳೇ, ನನ್ನ ಕಡೆಯಿಂದಲೂ ಧನ್ಯವಾದ. ಕೀ ಹುಡುಕಿದ್ದಕ್ಕೆ, ಕಾರ್ ತೊಳೆದಿದ್ದಕ್ಕೆ, ಗಿಡಕ್ ನೀರ್ ಹಾಕಿದ್ದಕ್ಕೆ, ಮತ್ತೆ ಇವತ್ ನೀವು ಮಾಡಿರೋ ಬೇರೆ ಕೆಲಸಗಳಿಗೆ.
ಚೂಚು ಮತ್ತೆ ಚಾಚಾ ಧನ್ಯವಾದ ಹೇಳೋದನ್ನ ಟಾಕು ಪಾಪು ನೋಡಿದ್ದ. ಅದಕ್ಕೆ ಅವನು ಕೂಡ ಧನ್ಯವಾದ ಅಂತ ಹೇಳ್ದ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಅವರಪ್ಪ ಮಾಡಿದ ಉಪಾಯದಿಂದ ಚೂಚು ಮತ್ತೆ ಚಾಚಾ ಧನ್ಯವಾದ ಹೇಳೋದನ್ನ ಮತ್ತೆ ಯಾವತ್ತೂ ಮರೀಲಿಲ್ಲ.
ಧನ್ಯವಾದ.
ಧನ್ಯವಾದ. ಇದೊಂದು ಚಂದದ ಪದ. ನಾವ್ ಹೇಳಿದ ಹಾಗೆ ನೀವು ಅದನ್ ಹೇಳಿ.
ಚೂಚು ಹತ್ರ ಉಪಯೋಗಿಸದ ಸುಮಾರು ಪುಸ್ತಕಗಳು ಹಾಗೂ ಆಟಿಕೆಗಳು ಇವೆ.
ನಂಗಂತೂ ಈ ಆಟಿಕೆ ನೆನ್ಪಿದೆ. ಇದ್ರ ಜೊತೆ ಆಡಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿತ್ತು. ಮತ್ತಿದಂತೂ ನನ್ ಇಷ್ಟವಾದ ಬುಕ್ ಆಗಿತ್ತು.
ಮುಂದೆ ಅವಳಿಗೆ ಈ ಪುಸ್ತಕಗಳು ಹಾಗೂ ಆಟಿಕೆಗಳು ಬೇಡವಾದ್ದರಿಂದ ಅವಳ ತಾಯಿ ಇವೆಲ್ಲವನ್ನು ಬೇರೆಯವ್ರಿಗೆ ಕೊಡಕ್ಕೆ ಕೇಳಿದ್ರು.
ಚೂಚು, ನಿಂಗೆ ಬೇಡವಾದ ಪುಸ್ತಕ ಮತ್ತೆ ಆಟಿಕೆಗಳನ್ನ ಬೇರೆಯವ್ರಿಗೆ ಕೊಡ್ಬೋದಲ್ವಾ? ನಿಂಗಿವೆಲ್ಲ ಬೇಡ ತಾನೆ? ಇಂಥ ಪುಸ್ತಕ ಮತ್ತೆ ಆಟಿಕೆಗಳಿಲ್ದೇ ಇರೋ ಬಡ ಮಕ್ಳಿಗೆ ಇವನ್ನೆಲ್ಲ ಕೊಟ್ಟು ಅವ್ರನ್ನ ಖುಷಿ ಪಡಿಸ್ಬೋದಲ್ವಾ? ಅದ್ರಿಂದ ನಿನ್ಗೂ ಒಳ್ಳೇದಾಗತ್ತೆ, ಮತ್ತೆ ನಿನ್ ರೂಮ್ ಕೂಡ ತುಂಬಾ ನೀಟಾಗಿರುತ್ತೆ.
ಇಲ್ಲ ಅಮ್ಮ, ನಾನ್ ನನ್ ವಸ್ತುಗಳನ್ನ ಬೇರೆಯವ್ರಿಗೆ ಕೊಡಕ್ ಇಷ್ಟ ಇಲ್ಲ. ಇವೆಲ್ಲ ನನ್ ಹತ್ರನೇ ಇರ್ಲಿ.
ಆ
ಚೂಚು ಬೇರೆಯವರಿಗೆ ತನ್ನ ಹಳೇ ಪುಸ್ತಕ ಹಾಗೂ ಆಟಿಕೆಗಳನ್ನ ಕೊಡೋಕೆ ಇಷ್ಟಪಡಲ್ಲ. ಆದ್ರೆ ಅವ್ರಮ್ಮ ತನ್ನ ಮಗಳು ಮುಂದೆ ಮನಸ್ಸು ಬದಲಾಯಿಸಬಹುದು ಅಂತ ಯೋಚನೆ ಮಾಡ್ತಾಳೆ. ಅದು ಬೇರೆಯವ್ರ ಉಪಯೋಗಕ್ಕೆ ಬರಬಹುದು ಅಂತ ಅವಳಿಗೆ ಗೊತ್ತಿತ್ತು. ಒಂದಿನ ಚೂಚು ಅವ್ರ ತಾಯಿ ಮಿಸ್ ಡೊರೋತಿ ಅವ್ರನ್ನ ಭೇಟಿ ಮಾಡಿದ್ರು. ಅವರು ಚೂಚುವಿನ ಇಷ್ಟವಾದ ಟೀಚರ್.
ಮಿಸ್ ಡೊರೊತಿ, ಚೂಚು ಹತ್ರ ಸುಮಾರು ಹಳೆ ಪುಸ್ತಕ ಮತ್ತೆ ಆಟಿಕೆಗಳಿವೆ. ಅವಳದನ್ನ ಬಳಸ್ತಾನೇ ಇಲ್ಲ. ಅದನ್ನ ಯಾರಿಗಾದ್ರೂ ಕೊಟ್ರೆ ಒಳ್ಳೇದು. ಆದ್ರೆ ಅವಳು ನನ್ ಮಾತೇ ಕೇಳ್ತಿಲ್ಲ.
ನೀವೇನೂ ಯೋಚನೆ ಮಾಡ್ಬೇಡಿ. ನಾನು ಅನಾಥ ಮಕ್ಕಳಿಗೋಸ್ಕರ ಹಳೇ ಪುಸ್ತಕ ಹಾಗೂ ಆಟಿಕೆಗಳನ್ನ ಸಂಗ್ರಹಿಸ್ತಾ ಇದ್ದೀನಿ. ಇದರ ಬಗ್ಗೆ ಚೂಚುಗೂ ತಿಳಿಸ್ತೀನಿ.
Thank you Miss Dorothy.
Miss Dorothy ಅವರು ಇದರ ಬಗ್ಗೆ ಚೂಚುವಿನ ಕ್ಲಾಸಲ್ಲಿ ಎಲ್ರಿಗೂ ಹೇಳ್ತಾರೆ.
ಮಕ್ಕಳೇ, ನಾನು ಅನಾಥ ಮಕ್ಕಳಿಗೆ ನೀಡೋಕ್ಕೋಸ್ಕರ ಹಳೇ ಪುಸ್ತಕ ಹಾಗೂ ಆಟಿಕೆಗಳನ್ನ ಸಂಗ್ರಹಿಸ್ತಾ ಇದ್ದೀನಿ. ಅವರಿಗೋಸ್ಕರ ನಿಮ್ ಹಳೇ ಪುಸ್ತಕ ಹಾಗೂ ಆಟಿಕೆಗಳನ್ನ ನೀಡಿದ್ರೆ ನನ್ಗಂತೂ ನಿಮ್ ಬಗ್ಗೆ ತುಂಬಾ ಹೆಮ್ಮೆ ಆಗತ್ತೆ. ನಿಮ್ ಹತ್ರ ಯಾವ್ದಾದ್ರೂ ಉಪಯೋಗಿಸ್ದೇ ಇರೋ ವಸ್ತು, ಮುಂದೆ ಬೇಡವಾಗ್ದಿರೋ ವಸ್ತು ಇದ್ರೆ ನಾಳೆ ಅದನ್ನ ತರ್ತೀರಾ ಅನ್ಕೊಂಡಿದ್ದೀನಿ.
ಚೂಚುವಿನ ಸ್ನೇಹಿತರು ಮಿಸ್ ಡೊರೋತಿ ಅವರ ವಿಚಾರನ ಇಷ್ಟಪಡ್ತಾರೆ.
ನನ್ನ ಹತ್ರ ಬೇಡದೇ ಇರೋ ತುಂಬಾ ಹಳೆ ಪುಸ್ತಕ ಮತ್ತು ಆಟಿಕೆಗಳಿವೆ ಮಿಸ್ ಡೋರ್ತಿ. ಅವನ್ನೆಲ್ಲ ಕೊಡಕ್ ನಾನು ಇಷ್ಟಪಡ್ತೀನಿ.
ನಾನು ಅಷ್ಟೇ.
ಹಾ?
ನಿಮ್ ಬಗ್ಗೆ ತುಂಬಾ ಖುಷಿ ಆಗ್ತಿದೆ ಮಕ್ಕಳೇ. ನಾಳೆ ಎಲ್ರೂ ಮರೀದೆ ತನ್ನಿ, ಆಯ್ತಾ?
ಚೂಚು ಮನೆಗ್ ಹೋದ್ಮೇಲೆ ತನ್ನ ಬುಕ್ ಶೆಲ್ಫ್ನ ನೋಡ್ತಾಳೆ. ತನಗೆ ಬೇಡದೇ ಇರೋ ಸುಮಾರು ಪುಸ್ತಕಗಳನ್ನ ಚೂಚು ಕಲೆ ಹಾಕ್ತಾಳೆ.
ಹ್ಮ್ ನಾನಂತೂ ಈ ಎಲ್ಲ ಪುಸ್ತಕಗಳನ್ನ ಓದ್ ಮುಗ್ಸಿದೀನಿ.
ಚೂಚು ಹೋಗಿ ತನ್ನ ಬೀರುನ ತೆಗಿತಾಳೆ. ಹಾಗೆ ತನಗೆ ಬೇಡದೇ ಇರೋ ಸುಮಾರು ಹಳೆ ಆಟಿಕೆಗಳನ್ನ ಹುಡುಕ್ತಾಳೆ.
ಹ್ಮ್ ನಾನಿನ್ನು ಈ ಬೊಂಬೆ ಜೊತೆ ಆಡಕ್ಕಾಗಲ್ಲ.
ಚೂಚು ಇದೆಲ್ಲವನ್ನ ಬಡ ಮಕ್ಕಳಿಗೆ ನೀಡಿದ್ರೆ ಅವರೆಷ್ಟು ಸಂತಸ ಪಡಬಹುದು ಅಂತ ಯೋಚಿಸ್ತಾಳೆ.
ಅಮ್ಮ, ಮಿಸ್ ಡೋರತಿ ಅವರು ಅನಾಥಾಶ್ರಮದಲ್ಲಿರುವ ಮಕ್ಕಳಿಗೋಸ್ಕರ ಹಳೆ ಪುಸ್ತಕ ಹಾಗೂ ಆಟಿಕೆಗಳನ್ನು ಕೂಡ್ ಹಾಕ್ತಿದ್ದಾರೆ. ಇದ್ರಿಂದ ಅಲ್ಲಿರೋ ಎಲ್ಲ ಮಕ್ಕಳಿಗೆ ತುಂಬಾ ಖುಷಿ ಆಗತ್ತೆ ಅಂತ ಹೇಳಿದ್ರು. ನಾನು ನನ್ನ ಹಳೆ ಆಟಿಕೆ ಮತ್ತು ಪುಸ್ತಕಗಳನ್ನ ಕೊಡ್ಬೋದಾ?
ಹೌದು ಚೂಚು, ಕೊಟ್ರೆ ಒಳ್ಳೇದು. ಅದ್ರಲ್ಲೂ ನಿಂಗ್ ಬೇಡವಾದ ಪುಸ್ತಕ ಮತ್ತೆ ಹಳೆ ಆಟಿಕೆಗಳನ್ನ ಇಟ್ಕೊಂಡ್ ಏನ್ ಮಾಡ್ತೀಯಾ? ಬೇರೆಯವ್ರಿಗೆ ಕೊಟ್ರೆ ಅವ್ರಿಗೂ ಖುಷಿ ಆಗತ್ತೆ.
ಚೂಚು ತನ್ನೆಲ್ಲ ಹಳೇ ಪುಸ್ತಕ ಹಾಗೂ ಆಟಿಕೆಗಳನ್ನ ಒಟ್ಟು ಮಾಡ್ತಾ ಇದ್ದಾಳೆ.
Good bye friends. ನಿಮ್ ಜೊತೆ ಆಟಾಡಕ್ಕೆ ನಂಗೆ ತುಂಬಾ ಖುಷಿ ಆಯ್ತು. ಆದ್ರೆ ನೀವೀಗ ಬೇರೆಯವರನ್ನು ಖುಷಿ ಪಡಿಸ್ಬೇಕು.
ಮರುದಿನ ತನ್ನೆಲ್ಲ ಪುಸ್ತಕ ಹಾಗೂ ಆಟಿಕೆಗಳನ್ನ ಸ್ಕೂಲ್ಗೆ ತರ್ತಾಳೆ. ಬೇರೆ ಮಕ್ಳು ಕೂಡ ತಮ್ಮ ಹಳೇ ಪುಸ್ತಕ ಹಾಗೂ ಆಟಿಕೆಗಳನ್ನ ತಂದಿದ್ರು. ಅವೆಲ್ಲವನ್ನ ಮಿಸ್ ಡೊರೋತಿ ಅವರಿಗೆ ಕೊಡ್ತಾರೆ. ಅವರು ಅವೆಲ್ಲವನ್ನ ಒಂದು ಡಬ್ಬದೊಳಗೆ ಹಾಕ್ತಾರೆ. ಆ ಡಬ್ಬ ತುಂಬದ್ಮೇಲೆ ಮಿಸ್ ಡೊರೋತಿ ಅವರು ಅದನ್ನ ತಗೊಂಡು ಅನಾಥಾಶ್ರಮಕ್ಕೆ ತಲುಪ್ಸೋದಕ್ಕೆ ಹೊರಡ್ತಾರೆ. ಚೂಚು ಮತ್ತೆ ಅವಳ ಗೆಳೆಯರನ್ನು ಜೊತೆಗ್ ಬನ್ನಿ ಅಂತ ಕರೀತಾರೆ.
ಬನ್ನಿ ಮಕ್ಕಳೇ, ನಾವು ಅನಾಥಾಶ್ರಮಕ್ಕೆ ಹೋಗಿ ನಿಮ್ಮ ಎಲ್ಲ ಆಟಿಕೆಗಳು ಮತ್ತೆ ಪುಸ್ತಕಗಳನ್ನ ಕೊಡೋಣ.
ಅನಾಥಾಶ್ರಮದಲ್ಲಿ ತುಂಬಾ ಮಕ್ಳಿದ್ರು. ಅವರು ಈ ಡಬ್ಬೆಗಳನ್ನೆಲ್ಲ ನೋಡಿ ಬಹಳ ಖುಷಿ ಪಟ್ರು.
ಹಾಯ್ ಮಕ್ಕಳೇ, ಈ ಎಲ್ಲ ಪುಸ್ತಕ ಮತ್ತೆ ಆಟಿಕೆಗಳು ನಿಮ್ಗೋಸ್ಕರನೇ. ನನ್ನ ಪುಟ್ಟ ಗೆಳೆಯರು ನಿಮ್ ಜೊತೆ ಹಂಚ್ಕೊಳ್ಳೋಕೆ ತಂದಿದ್ದಾರೆ.
ಅನಾಥಾಶ್ರಮದಲ್ಲಿದ್ದ ಮಕ್ಕಳೆಲ್ಲ ತುಂಬಾ ಖುಷಿ ಪಟ್ರು. ಅವರೆಲ್ಲ ಚೂಚು ಮತ್ತೆ ಅವಳ ಗೆಳೆಯರಿಗೆ ಧನ್ಯವಾದ ಹೇಳಿದ್ರು.
Thank you.
ನಿಮ್ ಪುಸ್ತಕ ಹಾಗೂ ಆಟಿಕೆಗಳನ್ನು ಹಂಚ್ಕೊಂಡಿದ್ದಕ್ಕೆ ತುಂಬಾ thanks.
ನಿಮ್ಗೂ ಕೂಡ.
ಅನಾಥಾಶ್ರಮದಲ್ಲಿದ್ದ ಮಕ್ಕಳೆಲ್ಲ ಪುಸ್ತಕ ಹಾಗೂ ಆಟಿಕೆಗಳನ್ನ ತೆಗೆದುಕೊಳ್ಳೋಕೆ ಕಾತರರಾಗಿದ್ರು. ಅವರೆಲ್ಲ ತಕ್ಷಣ ಆಟ ಆಡೋಕೆ, ಓದೋಕೆ ಶುರು ಮಾಡ್ತಾರೆ. ಚೂಚು ತನ್ನ ಹಳೇ ಪುಸ್ತಕಗಳು ಹಾಗೂ ಆಟಿಕೆಗಳು ಆ ಮಕ್ಕಳನ್ನು ಖುಷಿ ಪಡಿಸೋದನ್ನ ಕಂಡು ಸಂತಸ ಪಡ್ತಾಳೆ.
ನನ್ ಟೆಡಿ ಬೇರ್ ಅಂತೂ ಈ ಚಿಕ್ಕ ಹುಡ್ಗಿನ ತುಂಬಾ ಖುಷಿ ಪಡಿಸ್ತಿದೆ. ನಾನಿದನ್ ಮುಂಚೆನೇ ಅವಳಿಗೆ ಕೊಡ್ಬೇಕಾಗಿತ್ತು. ಮತ್ತೆ ಆ ಚಿಕ್ಕ ಹುಡ್ಗ ಕೂಡ ನನ್ ಇಷ್ಟವಾದ ಪುಸ್ತಕ ಓದಿ ನಗ್ತಾ ಇದ್ದಾನೆ. ನಾನು ಕೂಡ ಹಾಗೆ ಮಾಡ್ತಾ ಇದ್ದೆ.
ಚೂಚು ಮತ್ತೆ ಅವಳ ಗೆಳೆಯರು ಡೊರೋತಿ ಮಿಸ್ಗೆ ಧನ್ಯವಾದ ತಿಳಿಸ್ತಾರೆ.
Thank you miss Dorothy. ನೀವು ಆ ಮಕ್ಕಳನ್ನ ಖುಷಿ ಪಡ್ಸಕ್ಕೆ ಸಹಾಯ ಮಾಡಿದ್ರಿ.
ಮತ್ ನೀವು ನಮ್ಮ ಆಟಿಕೆಗಳನ್ನ ಹಾಳಾಗ್ದೇ ಇರೋ ತರ ಮಾಡಿದ್ರಿ.
ಖಂಡಿತ ಮಕ್ಕಳೇ, ನೀವು ಯಾವುದೇ ವಸ್ತುನ ಹಾಳ್ ಮಾಡಬಾರ್ದು ಅಂತ ಸದಾ ನೆನ್ಪಿಡಿ. ಕೆಲವೊಂದ್ಸರಿ ನಿಮಗ್ ಬೇಡದೇ ಇರೋ ವಸ್ತುಗಳನ್ನ ಬೇಕಾಗಿರೋರ್ಗೆ ಕೊಟ್ಟು ಅವ್ರನ್ನ ಖುಷಿ ಪಡಿಸ್ಬಹುದು.
ಆ ದಿನದಿಂದ ಚೂಚು ತನ್ನ ಹಳೇ ವಸ್ತುಗಳನ್ನ ಬೇಕಾದವ್ರಿಗೆ ಕೊಡೋದಕ್ಕೆ ಯಾವತ್ತೂ ಹಿಂಜರಿಲಿಲ್ಲ. ಈಗ ಅವಳಿಗೆ ಗೊತ್ತಾಗಿದೆ ತಾನು ಕೊಟ್ಟ ವಸ್ತುಗಳಿಂದ ಬೇರೆಯವರು ಎಷ್ಟು ಖುಷಿ ಪಟ್ರು ಅಂತ.